ಬಳ್ಳಾರಿ ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಸೋದರರೊಂದಿಗೆ ರಂಜಾನ್ ಪ್ರಾರ್ಥನೆಯಲ್ಲಿ ಭಾಗಿಯಾದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಅವರು ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರಲ್ಲದೆ ಬರಗಾಲ ಹಿನ್ನೆಲೆಯಲ್ಲಿ ಸಮೃದ್ಧ ಮಳೆ ಬೆಳೆಯಾಗಲೆಂದು ಮುಸ್ಲಿಂ ಸೋದರರೊಂದಿಗೆ ಪ್ರಾರ್ಥನೆ ಸಲ್ಲಿಸಿರುವುದಾಗಿ ತಿಳಿಸಿದ ಅವರು ನಾಳೆ ನಾಮಪತ್ರ ಸಲ್ಲಿಕೆಯ ಬಗ್ಗೆ ವಿವರಿಸಿದರು.
ರಂಜಾನ್ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಕೂಡ ಈ ರೀತಿ ರಂಜಾನ್ ಹಬ್ಬವನ್ನು ಒಂದು ರೀತಿ ಸರ್ವಧರ್ಮ ಇರೋ ಜನಾಂಗದವರು ಇದು ಹಬ್ಬವನ್ನು ಆಚರಣೆ ಮಾಡ್ಕೊತಾರೆ. ಒಂದು ಕಡೆ ಮೊನ್ನೆ ಉಗಾದಿ ಮುಗೀತು, ಇವತ್ತು ರಂಜಾನ್ ಆಗ್ತಾಯಿದೆ. ಹಂಗಾಗಿ ಬಹುಶಃ ಈ ಭಾಗದಲ್ಲಿ ಸರ್ವಧರ್ಮೀಯರು ಸರ್ವ ಸಮುದಾಯಗಳು ಸೇರಿ ಮಾಡ್ತಿರೋಂಥ ಹಬ್ಬ ಆಗಿರೋ ಕಾರಣ ಒಂದು ಕಡೆ ಎಲ್ಲ ರೀತಿಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವನ್ನೂ ಸಿಗಲಿ. ಭಗವಂತ ಅವ್ರು ಏನೇನು ದೇವರು ಪ್ರಾರ್ಥನೆ ಮಾಡಿ ಅವ್ರು ಏನೇನು ಸಂಕಲ್ಪನ ಮಾಡಿದ್ದಾರೆ ಎಲ್ಲ ಸಂಕಲ್ಪವನ್ನು ಆ ದೇವರು ಈಡೇರಿಸೋಂಥ ಕೆಲಸ ಮಾಡಲಿ. ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡೋದಿಷ್ಟೇ. ಸಮೃದ್ಧಿ ಅಂದರೆ ಇವತ್ತು ಬರಗಾಲ ಇದೆ. ಈ ಬರಗಾಲದಲ್ಲಿದ್ದಂಥ ಜನರಿಗೆ, ರೈತರಿಗೆ ಮತ್ತು ಬಡವರಿಗೆ ಅನುಕೂಲ ಆಗಬೇಕು. ಜೊತೆಲಿ ಬರಗಾಲದಲ್ಲಿದ್ದಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಆಗಬೇಕಂದೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಕೂಡ ಮಾಡ್ತೇನೆ. ಹಂಗಾಗಿ ಇವತ್ತು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಪ್ರಚಾರವನ್ನು ಮಾಡ್ತಾ ಇದ್ದೀನಿ. ಎಲ್ಲ ಕಡೆ ಹೋದಲ್ಲೆಲ್ಲ ಕೂಡ ಒಳ್ಳೆ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಜೊತೆಲಿ ನರೇಂದ್ರ ಮೋದಿಜಿಯವರ ಅಲೆ ಭಾಳಷ್ಟು ದೊಡ್ಡ ಮಟ್ಟದಲ್ಲಿ ಬೀಸ್ತಾ ಇದೆ. ಹಂಗಾಗಿ ಈ ಬಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಕಾರಣದಿಂದ ಸುಮಾರಾಗಿ ಹತ್ತತ್ರ ದೇಶದಲ್ಲಿ 400 ಸ್ಥಾನಗಳು ಜನರು, 140 ಕೋಟಿ ಜನರು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಆ ಅವಕಾಶದಲ್ಲಿ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಿಂದ ಕೂಡ ರಾಮ್ಲೂರು ಆಗಬೇಕನ್ನಂಥ ಸಂಕಲ್ಪ ಇರೋ ಕಾರಣ ಅವ್ರ ಜೊತೆಲಿ ಇವತ್ತು ನಾನು ಕೂಡ ಹೋಗ್ಬೇಕು ಅನ್ನೋಂಥ 2014ರಲ್ಲಿ ಜನರು ನನ್ನ ಕಳಿಸ್ಕೊಟ್ಟಿದ್ದರು. ಈ ಬಾರಿ ಕೂಡ ನನ್ನ ಕಳಿಸ್ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನನ್ನಲ್ಲಿದೆ. ನಾಳೆ ನಮ್ಮ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರು, ನಮ್ಮ ಜನಾರ್ದನ್ ರೆಡ್ಡಿಯವರು ಧರ್ಮಪತ್ನಿ ಲಕ್ಷ್ಮೀ ಅರುಣ್ ಅವರು, ನಂತರ ನಮ್ಮ ಶಾಸಕರಾದಂಥ ಮಾಜಿ ಮಂತ್ರಿಗಳಾದಂಥ ಆನಂದ್ ಸಿಂಗ್ ಅವರು, ಮೈತ್ರಿಯ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶಾಸಕರು ನೇಮರಾಜ್ ನಾಯಕರು, ಸುರೇಶ್ ಬಾಬು ಅವರು, ಮತ್ತು ಸಂಡೂರಿನ ಮಹಾರಾಜ್ ಅವರು, ದಿವಾಕರ್ ಅವರು, ಅನೇಕ ಮಂದಿ ನಮ್ಮ ಎಲ್ಲ ಮಾಜಿ ಶಾಸಕರು, ಹಾಲಿ ಶಾಸಕರು, ಸ್ಪರ್ಧೆ ಮಾಡಿದಂಥವ್ರು, ಮೂರು ಪಾರ್ಟಿಗಳು ಮೈತ್ರಿ ಆದಂಥ ಎಲ್ಲ ನಾಯಕರು ಕೂಡ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು.
ಬಳ್ಳಾರಿ ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಸೋದರರೊಂದಿಗೆ ರಂಜಾನ್ ಪ್ರಾರ್ಥನೆಯಲ್ಲಿ ಭಾಗಿಯಾಗಿ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದ ಬಿ ನಾಗೇಂದ್ರ ಅವರು ನಾಳೆ ನಾಮಪತ್ರ ಸಲ್ಲಿಕೆಗೆ ಅಖಂಡ ಜಿಲ್ಲೆಯ ಎಲ್ಲ ಹಾಲಿ ಮಾಜಿ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಬೃಹತ್ ರೋಡ್ ಶೋ ನಡೆಸಿದ ನಂತರ ಇ ತುಕಾರಾಂ ಅವರು ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ ಎಂದು ತಿಳಿಸಿದರು.
ಸಮಸ್ತ ನಮ್ಮ ಮುಸಲ್ಮಾನ್ ಬಾಂಧವರಿಗೆ ಈ ಹಬ್ಬದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತೇನು ಶಾಂತಿ ಮತ್ತು ಒಳ್ಳೆ ಬೆಳೆ ಮತ್ತು ರಾಜ್ಯದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಬೇಕಂತೇಳಿ ಇವತ್ತೇನು ಕಳೆದ ಒಂದು ತಿಂಗಳಿಂದ ಇವತ್ತು ಈ ರಂಜಾನ್ ಹಬ್ಬದಲ್ಲಿ ನಮ್ಮ ಸೋದರರು, ನಮ್ಮ ಸ್ವಂತ ಸೋದರ ರೀತಿಯಲ್ಲಿ ಇವತ್ತು ಭಾರತದ ದೇಶಾದ್ಯಂತ ಮುಸಲ್ಮಾನರು ತಮ್ಮ 30 ದಿನಗಳ ಉಪವಾಸವನ್ನು ಮಾಡಿ ಇವತ್ತು ದೇವರಿಗೆ ಅಲ್ಲಾನಿಗೆ ಪ್ರಾರ್ಥನೆ ಮಾಡಿ ಇವತ್ತು ಸಮಸ್ತ ಅವ್ರಿಗೆ ಕುಟುಂಬಕ್ಕೆ ಒಂದೇ ಅಲ್ಲ, ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಒಳ್ಳೇದಾಗಬೇಕಂತೇಳಿ ಏನು ತಮ್ಮ ಕುರಾನಲ್ಲಿ ಇದೆನೋ ಅದನ್ನ ಇವತ್ತು ಹೇಳ್ತಾ ಇವತ್ತು ಒಂದು ಹಬ್ಬದವನ್ನು ಇವತ್ತು ಆಚರಣೆ ಮಾಡ್ಕೊಂತ ಇದ್ದಾರೆ.
ಸ್ವಲ್ಪ
ಸಮಸ್ತ ನಾಡಿನ ಜನತೆಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ನಮ್ಮ ಕಾಂಗ್ರೆಸ್ ಸರ್ಕಾರದ ಪರವಾಗಿ ತಿಳಿಸ್ತಾ ಇದ್ದೀವಿ. ಇವತ್ತು ಈಗಾಗಲೇ ಕೂಡ ನಾಳೆನೇ ನಮ್ಮ ಈ ಭಾಗದ ಇವತ್ತು ಅಭ್ಯರ್ಥಿಯಾಗಿ ನಮ್ಮ ಮಾನ್ಯ ತುಕಾರಾಮ್ ಅವರು ಇವತ್ತು ಈ ಸ್ಪರ್ಧಾ ಕಣದಲ್ಲಿ ಇದ್ದಾರೆ. ನಾಳೆ ನಾವು ಬಹುತೇಕ ನಮ್ಮ ಎಲ್ಲರ ಶಾಸಕರು ಮತ್ತು ರಾಜ್ಯದ ಅನೇಕ ಜನರ ಮುಖಂಡರು, ಬೇರೆ ಬೇರೆ ಸಮುದಾಯದವರು, ಯಾಕಂದ್ರೆ ನಾಳೆ ಬಹಳ ಜನ ಇವತ್ತು ನಮ್ಮ ಕಾಂಗ್ರೆಸ್ನ ಹುರಿಯಾಳುಗಳು ನಾಳೆ ಬಹಳ ಜನ ಇವತ್ತು ನಾಮಿನೇಷನ್ ಅಭ್ಯರ್ಥಿಗಳಾಗಿ ಮಾಡ್ತಾ ಇದ್ದಾರೆ. ಇವತ್ತು ಬಹುಶಃ ನಾಳೆ ಕೂಡ ನಮ್ಮ KPCC ಅಧ್ಯಕ್ಷರು ಇವತ್ತು ಗುಲ್ಬರ್ಗಾಗೆ ಹೋಗಿ, ಕಲಬುರಗಿಗೆ ಹೋಗಿ ಇಲ್ಲಿ ಬರಂತ ಸಂದರ್ಭ ಇದೆ. ಆದ್ರೆ ನಮಗೆ ಒಳ್ಳೆಯ ಸಮಯ ಅಂತೇಳಿ 12:30 ಮೇಲ್ಪಟ್ಟು ಇವತ್ತು ನಮಗೆ ಮಾನ್ಯ ನಮ್ಮ ತುಕಾರಾಮ್ ಅವರು ಅಭ್ಯರ್ಥಿ ಅವರು ಇವತ್ತು ನಾಮಿನೇಷನ್ ಅನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆದ್ರೆ ಅವ್ರಿಗೆ ಬರ್ತಾರೆ, ಅಥವಾ ನಮ್ಮ ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಯ ಅನೇಕ ಜನ ಸಮುದಾಯಗಳ ಮುಖಂಡರ ಜೊತೆಗೆ ಇವತ್ತು ಪ್ರತಿಯೊಬ್ಬ ಕಾರ್ಯಕರ್ತರ ಜೊತೆಗೆ ಇವತ್ತು ಪ್ರತಿಯೊಬ್ಬ ಶಾಸಕರ ಜೊತೆಗೆ ನಾವೆಲ್ಲ ಸೇರಿ ಇವತ್ತು ಅವಳಿ ಜಿಲ್ಲೆಗಳ ಇಬ್ಬರು ನಾವು ನಾನಾಗಿರ್ಬೋದು ಮತ್ತು ನಮ್ಮ ಜಮೀರ್ ಅಣ್ಣನವರಾಗಿರ್ಬೋದು ಮತ್ತು ನಮ್ಮ ಭರತ್ ರೆಡ್ಡಿ ಅವರಾಗಿರ್ಬೋದು, ನಮ್ಮ ಸಂತೋಷ್ ಲಾಡ್ ಅವರಾಗಿರ್ಬೋದು, ನಮ್ಮ ಗಣೇಶ್ ಅವರಾಗಿರ್ಬೋದು, ಭೀಮಾನಾಯಕ್ ಅವರಾಗಿರ್ಬೋದು, ಹಡಗಲಿ ಶಾಸಕರಾಗಿ ಮಾಜಿ ಶಾಸಕರಾದಂಥ ಪರಮೇಶ್ವರ ನಾಯಕ್ ಅವರಾಗಿರ್ಬೋದು, ಗವಿಯಪ್ಪನವರಾಗಿರ್ಬೋದು, ನಮ್ಮ ಶ್ರೀನಿವಾಸ್ ಅವರಾಗಿರ್ಬೋದು ಮತ್ತು ನಮ್ಮ ಸಿರಾಜ್ ಶೇಖ್ ಸಾಹೇಬ್ರಾಗಿರ್ಬೋದು ಮತ್ತು ಅನೇಕ ಜನರು ಎಲ್ಲ ಕೂಡ ಪ್ರತಿಯೊಬ್ಬ ಶಾಸಕರು ನಾವೆಲ್ಲ ಸೇರಿ ಇವತ್ತು ಎಲ್ಲರೂ ಬಂದು ನಾಳೆ ನಾಮಿನೇಷನ್ ಮಾಡ್ಕೊಂತೀವಿ. ಒಂದು ಒಳ್ಳೆಯ ಸಮಯವನ್ನು ಕೊಟ್ಟಿದ್ದಾರೆ ಇವತ್ತು, ಆಸ್ಪಿಷಿಯಸ್ ಆಗಿ ಇವತ್ತು ಯಾವ ಸಮಯದಲ್ಲಿ ಇದನ್ನು ಆ ಸಮಯದಲ್ಲಿ ನಿಗದಿ ಮಾಡಿಕೊಂಡು ಆ ಸಮಯದಲ್ಲಿ ನಾವು ನಾಳೆ ನಾಮಿನೇಷನ್.